ಬಸ್ತವಾಡ್ ಗ್ರಾಮದಲ್ಲಿ ಅದ್ದೂರಿಯಾಗಿ ಜರುಗಿದ ನಂದಿ ಬಸವೇಶ್ವರ ತೇರೋತ್ಸವ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬಸ್ತವಾಡ್ ಗ್ರಾಮದ ಆರಾಧ್ಯ ದೇವನಾದ ಶ್ರೀ ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸೋಮವಾರ ಸಂಜೆ ಶ್ರೀ ಮಹಾಂತೇಶ್ವರ ವಿರಕ್ತಮಠ ಬೆಲ್ಲದ ಬಾಗೇವಾಡಿಯ ಶಿವಾನಂದ ಶ್ರೀಗಳು ತೇರಿಗೆ ಪೂಜೆ ಸಲ್ಲಿಸುವ ಮೂಲಕ ತೇರೋತ್ಸವಕ್ಕೆ ಚಾಲನೆ ನೀಡಿದರು. ತೇರೋತ್ಸವ ನಡೆಯುವ ಸಂದರ್ಭದಲ್ಲಿ ಭಕ್ತರು ರಥಕ್ಕೆ ಬೆಂಡು ಬೆತ್ತಸು ಭಂಡಾರವನ್ನು ಎರಚುತ್ತಾ, ಕೆಲವು ಭಕ್ತರು ಹೆಜ್ಜೆಗೊಂದು ತೆಂಗಿನಕಾಯಿಯನ್ನು ಒಡೆಯುತ್ತಾ, ಭಕ್ತರೆಲ್ಲರೂ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಹೇಳುತ್ತಾ ಬಸವೇಶ್ವರ ದೇವಸ್ಥಾನದಿಂದ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಮರಳಿ ಬಸವೇಶ್ವರ ದೇವಸ್ಥಾನವನ್ನು ಬಂದು ತಲುಪಿತು. ಬಸ್ತವಾಡ್ ಗ್ರಾಮದ ಬಸವರಾಜ ಶರಣರು ಮಾತನಾಡಿ ಜಾತ್ರೆ ನಡೆದುಕೊಂಡು ಬಂದಿರುವ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ಹೇಳಿದರು. ಸುಮಾರು ಏಳೆಂಟು ನೂರು ವರ್ಷಗಳ ಹಿಂದೆ ಸ್ಥಾಪಿತವಾದ ಈ ದೇವಸ್ಥಾನ ನಮ್ಮ ಪೂರ್ವಜರು ಸಣ್ಣ ಪ್ರಮಾಣದಲ್ಲಿ ಜಾತ್ರೆಯನ್ನು ಮಾಡಿಕೊಂಡು ಬಂದಿದ್ದರು. ಕಳೆದ ಮೂವತ್ತು ವರ್ಷಗಳ ಹಿಂದೆ ಗ್ರಾಮದ ಗುರು ಹಿರಿಯರು ಹಾಗೂ ಗ್ರಾಮದ ಜನರು ಕೂಡಿಕೊಂಡು ತೆರವನ್ನು ಮಾಡಿಸಿ ಅಂದಿನಿಂದ ಗ್ರಾಮದ ಜನರು ತೇರೋತ್ಸವ ಮಾಡುತ್ತಾ ಬಂದಿದ್ದಾರೆ. ಶ್ರಾವಣ ಮಾಸದಲ್ಲಿ ಒಂದು ತಿಂಗಳವರೆಗೆ ದಿನಕ್ಕೊಬ್ಬರಂತೆ ಸ್ವಾಮೀಜಿಗಳನ್ನು ಹಾಗೂ ಶರಣರನ್ನು ಕರೆಸಿ ಪ್ರವಚನ ನಡೆಸಿ ಆಧ್ಯಾತ್ಮಗಳ ಚಿಂತನೆಗಳನ್ನು ಜನರಲ್ಲಿ ಮೂಡಿಸಿ ಶ್ರಾವಣ ಅಮಾವಾಸ್ಯೆ ಆದ ನಂತರ ಬರುವ ಮೊದಲ ಸೋಮವಾರದಂದು ನಮ್ಮ ಹಿರಿಯರು ಜಾತ್ರೆಯನ್ನು ನಡೆಸಿಕೊಂಡು ಬಂದಂತೆ ನಾವು ಕೂಡ ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ತೇರೋತ್ಸವ ನಡೆಸಿಕೊಂಡು ಬರಲಾಗುತ್ತದೆ ಎಂದು ತಿಳಿಸಿದರು.
ಗಳಿಂದ ಒಂದು ಹಿರಿಯರು ಇಲ್ಲಿ ಏನು ಪದ್ಧತಿ ಹಾಕೊಂಡು ಬಂದಾರಪ್ಪ ಅಂತಂದ್ರ, ಆ ಶ್ರಾವಣ ಮುಗಿದ ಬಳಿಕ, ಶ್ರಾವಣ ಗಣೇಶ ಚತುರ್ಥಿ ಅಮಾವಾಸ್ಯೆ ಮುಗಿದ ಬಳಿಕ ಸೋಮವಾರ ಯಾವ್ದು ಬರ್ತದನೋ ಆವತ್ತ ತೇರಿನ ಪೂಜೆವನ್ನ ಪ್ರಾರಂಭ ಮಾಡಿ ತೇರು ಉತ್ಸವನ ಮಾಡ್ಕೊಂಡು ಬರ್ತಾರೋ. ಅದಕ್ಕೆ ಎಲ್ಲ ಭಕ್ತ ವೃಂದರ ಕೂಡಿ ಏನನ್ನ ವಿಶೇಷತೆ ಮಾಡಿದ್ರು ಅಂತಂದ್ರ, ನಾಗರ ಪಂಚಮಿ ಅಮಾವಾಸ್ಯೆಗೆ ಪ್ರವಚನ ಪ್ರಾರಂಭ ಮಾಡಿ ಜಾತ್ರೆ ಉತ್ಸವ ಮುಗಿತನ ಸೋಮವಾರ ದಿವಸ ಉತ್ಸವ ಮುಗಿತು ಅಂತಂದ್ರ ಕಾರ್ಯಕ್ರಮಗಳ ಮುಕ್ತಾಯ ಆಗ್ತಕ್ಕಂಥವು. ನಾಳಿನ ದಿವಸ ಮನೋರಂಜನೆ ಅಂತಕ್ಕಂಥ ಕಾರ್ಯಗಳಿದ್ರು ಕೂಡ ಸುಮಾರು ಮೂವತ್ತೆಂಟು ದಿವಸಗಳವರೆಗೆ ಸತತ ಕಾರ್ಯಕ್ರಮಗಳನ್ನ ಈ ಎಲ್ಲ ಭಕ್ತ ವೃಂದದವರು ನಡೆಸಿಕೊಂಡು ಬಂದು ಮೂವತ್ತೆರಡು ವರ್ಷಗಳಿಂದ ರಥೋತ್ಸವ ಸಾಗ್ತಕ್ಕಂಥದ್ದು ಈ ನಂದಿ ಬಸವನ ದೇವಾಲಯದೊಳಗ. ಎಲ್ಲ ಭಕ್ತರು ಬಹಳ ಶ್ರಮಜೀವಿಗಳಾಗಿ ಈ ಕಾರ್ಯವನ್ನ ತನುಮನಧನದಿಂದ ಸೇವೆಯನ್ನು ಸಲ್ಲಿಸ್ತಾರೋ ಅಂತಕ್ಕಂಥದನ್ನ ಹೇಳುವುದಕ್ಕಾಗಿ ನಾನು ಬಯಸ್ತಾ ಇದ್ದೀನಿ.
ನಿಮ್ಮ ಹೆಸರು ನಿಮ್ಮ ಹೆಸರೇನ್ರಿ?
ಬಸವರಾಜ್ ಶರಣರು ಬಸ್ತವಾಡ ಅಂತೇಳಿ.
ಈ ಸಂದರ್ಭದಲ್ಲಿ ಬೈರ್ಗೌಡ ಪಾಟೀಲ್, ಸತ್ಯಪ್ಪ ಬೆಲ್ಶೆಟ್ಟಿ, ಶಂಕರ್ ಕಮತೆ, ಸದಾಶಿವ ವಡಗಾವಿ, ಶಿವಪ್ಪ ಪಾಟೀಲ್, ಅಣ್ಣಪ್ಪ ಬಿರಡಿ, ಮಹಾದೇವ್ ವಡಗಾವಿ, ಮಾರುತಿ ಯಾದಗುಡಿ, ಶ್ರೀಕಾಂತ್ ವಡಗಾವಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಬಸ್ತವಾಡದಿಂದ ಕುಮಾರ್ ಸುತಾರ್.